ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸೂರ್ಯ ನೋ ಎಂಟ್ರಿನಲ್ಲಿ ಕಾರ್ ಡ್ರೈವ್ ಮಾಡ್ತಿರ್ತಾನೆ. ಯಾಕಂದರೆ ಕಾರ್ ಬುಕ್ ಮಾಡಿರೋರು ತಂದೆ ತೀರೋಗಿರ್ತಾರೆ. ಅರ್ಜೆಂಟ್ ರೈಲ್ವೆ ಸ್ಟೇಷನ್ಗೆ ಹೋಗಬೇಕು, ಟ್ರೈನ್ ಹೊರ್ಟೋಗ್ಬಿಡುತ್ತೆ, ನಮ್ಮ ತಂದೆ ಮುಖ ಸಿಗಲ್ಲ ಅಂತ ಅವ್ರಿಗೆ ಕೇಳ್ಕೊತಾರೆ. ಅವ್ರು ಅಳ್ತಿರೋದು ನೋಡಿ ಸೂರ್ಯ ನೋ ಎಂಟ್ರಿನಲ್ಲಿ ಫಾಸ್ಟಾಗಿ ಹೋಗಿ ರೈಲ್ವೆ ಸ್ಟೇಷನ್ ತಲುಪಿರ್ತಾನೆ. ಪೊಲೀಸ್ನವರು ಹಿಂದೆನೇ ಬರ್ತಾರೆ. ಹಿಂದೆ ಅಜ್ಜಿ ತಾತನ ವಿಷಯದಲ್ಲಿ ಗಲಾಟೆ ಮಾಡ್ಕೊಂಡಿರ್ತಾನೆ ಪೊಲೀಸ್ನವ್ರ ಹತ್ರ. ಆ ಪೊಲೀಸೇ ಹಿಂದೆ ಬಂದಿರ್ತಾನೆ. ಫೈನ್ ಕಟ್ತೀನಿ ಅಂತ ಎಷ್ಟು ಕೇಳ್ಕೊಂಡ್ರು ಆ ಪೊಲೀಸ್ ಬಿಡ್ದೇನೆ ಸೂರ್ಯನ ಕಾರ್ನ ಸೀಜ್ ಮಾಡಿರ್ತಾನೆ. ಈ ಕಡೆ ಸೂರ್ಯ ಮನೆಗೆ ಬಂದು ಮೀನಾ ಜೊತೆ ಕೂಗಾಡ್ತಾನೆ. ಊಟ ಮಾಡಿ ಬನ್ನಿ ಅಂತ ಕರೆದ್ರೂ ನನ್ನ ಕಾರ್ ಹೋಯ್ತಲ್ಲ ಅಂತ ಚಿಂತೆ ನನಗೆ, ನಿನಗೆ ಊಟದ ಚಿಂತೆನಾ ಅಂತ ಬೈತಾನೆ. ನಡೆದಿರೋ ವಿಷಯನೆಲ್ಲ ಹೇಳುವಾಗ ಮೀನಾ, ನೀವು ಮಾಡಿದ ತಪ್ಪು, ನೋ ಎಂಟ್ರಿನಲ್ಲಿ ಹೋಗ್ಬಾರ್ದಿತ್ತು, ರೂಲ್ಸ್ ಎಲ್ರಿಗೂ ಒಂದೇ ಅಲ್ವಾ ಅಂತ ಕೇಳಿರ್ತಾಳೆ. ಆವಾಗ ಸೂರ್ಯ ಮೀನಾ ಮೇಲೆ ಕೋಪ ಮಾಡ್ಕೊಂಡಿರ್ತಾನೆ. ಈ ಕಡೆ ಮೀನಾ ಹೂವು ಹಾಕೋಕೆ ಬಂದಾಗ ಪೊಲೀಸ್ ಇನ್ಸ್ಪೆಕ್ಟ್ರು ಮನೆಗೆ ಹೂವು ಹಾಕೋಕೆ ಹೋಗಿ ಅವ್ರ ಹೆಂಡ್ತಿನ ಮಾತಾಡಿಸ್ತಾಳೆ. ಸರ್ ಹತ್ರ ಮಾತಾಡಬೇಕಿತ್ತು ಅಂತ ಪೊಲೀಸ್ನವ್ರ ಹತ್ರ ಹೋಗಿ ಇರೋ ವಿಷಯನೆಲ್ಲ ಹೇಳಿರ್ತಾಳೆ. ಈ ಕಡೆ ಸೂರ್ಯ ಸ್ಟೇಷನಿಗೆ ಬಂದಾಗ ಸೂರ್ಯನ ಕಾರ್ನ ಆ ಟ್ರಾಫಿಕ್ ಪೊಲೀಸು ಕೊಡಬಾರ್ದು ಅಂತ ಅಂದ್ಕೊಂಡಿರ್ತಾನೆ. ಆಗ ಅಲ್ಲಿಗೆ ಪೊಲೀಸ್ ಇನ್ಸ್ಪೆಕ್ಟ್ರು ಬಂದು, ನೀವು ಮಾಡಿದ ತಪ್ಪು, ಅವತ್ತೆಲ್ಲ ಸಣ್ಣ ಜಗಳ ಆಯಿತು ಅಂತ ಅದನ್ನೇ ಸಾಧಿಸಬಾರ್ದು, ಪಾಪ ಅವನು ಕಾರ್ ಡ್ರೈವರು, ಫೈನ್ ಕಟ್ತೀನಿ ಅಂತ ಹೇಳಿದ್ರು ನೀವು ಯಾಕೆ ಕಾರ್ ಕೊಡಲಿಲ್ಲ ಅಂತ ಬೈದು ಸೂರ್ಯನಿಗೂ ಬೈತಾರೆ, ನೋ ಎಂಟ್ರಿನಲ್ಲಿ ಹಾಗೆಲ್ಲ ಹೋಗ್ಬಾರ್ದು ಅಂತ. ತುಂಬ thanks ಅಂತ ಸೂರ್ಯ ಹೇಳುವಾಗ, ನಿನ್ನ ಹೆಂಡ್ತಿ ಬಂದು ಶಿಫಾರಸ್ ಮಾಡಿದ್ಕೆ ನಿನಗೆ ಕಾರ್ ಕೊಡ್ತಾ ಇರೋದು ಅಂತ ಹೇಳ್ತಾರೆ. ನಂತರ ಸೂರ್ಯ ಮೀನಾಗೆ ಸಾರಿ ಕೇಳ್ತಾನೆ. ಈ ಕಡೆ ಮನೋಜ್ ರೋಹಿಣಿಗೆ ಕಡ್ಡಿ ತಗೊಂಡು ಹೊಡಿಯೋಕ್ಕೆ ಬರ್ತಾನೆ. ಬೇಡ ಮನೋಜ್, ಈಗೆಲ್ಲ ಹೊಡಿಯೋದು ಸರಿ ಇಲ್ಲ ಅಂತ ರೋಹಿಣಿ ಹೇಳ್ತಿರ್ತಾಳೆ. ರೋಹಿಣಿ, ನಿನ್ನ ಮೈ ಮೇಲಿರೋ ಆತ್ಮ ಹೋಗಬೇಕು ಅಂದರೆ ಈ ಥರ ಎಲ್ಲ ಮಾಡಬೇಕು ಅಂತ ಮನೋಜ ಹೊಡಿತಿರ್ತಾನೆ. ಆಗ ರೋಹಿಣಿ ಹೀಗೆಲ್ಲ ಹೇಳಿದ್ರೆ ಇವ್ರು ಕೇಳಲ್ಲ, ಮತ್ತೆ ದೆವ್ವ ಬಂದಿರೋ ಥರ ಆ್ಯಕ್ಟ್ ಮಾಡಿ ಮತ್ತೆ ದೆವ್ವ ಹೋಗಿರೋ ಥರನೂ ಆ್ಯಕ್ಟ್ ಮಾಡ್ತಾ ತಲೆ ತಿರುಗಿ ಬಂದು ಬಿದ್ಕೋತಾಳೆ. ರೋಹಿಣಿ ಏನಾಯಿತು ರೋಹಿಣಿ ಅಂತ ಮನೋಜ್ ಎಬ್ಬಿಸ್ತಾನೆ. ರೋಹಿಣಿ ಎದ್ದು, ನನಗೆಲ್ಲ ಸರಿ ಹೋಯ್ತು ಮನೋಜ್, ನನಗೆ ಯಾವ ಆತ್ಮನಲ್ಲೂ ಏನೂ ಇಲ್ಲ, ನಾನು ಎಷ್ಟು ಹ್ಯಾಪಿ ಫೀಲಿಂಗಲ್ಲಿ ಇದ್ದೀನಿ ಗೊತ್ತಾ ಅಂತ ಮನೋಜ್ಗೆ ಹೇಳ್ತಾಳೆ. ಹೌದಾ ರೋಹಿಣಿ ಅಂತ ಮನೋಜ್ ಕಡ್ಡಿ ಕೈಲಿ ಹಿಡ್ದಿರುವಾಗ ಮತ್ತೆ ಹೊಡಿತೀರಾ ಅಂತಾಳೆ. ಇಲ್ಲ, ಇನ್ಮೇಲೆ ಇದ್ರ ಅವಶ್ಯಕತೆ ಇಲ್ಲ, ನೀನು ಸರಿ ಹೋಗಿದೆಯಲ್ಲ ಅಂತೇಳಿ ಕಡ್ಡಿ ಸೈಡ್ಗೆ ಹಾಕ್ತಾನೆ. ಈ ಕಡೆ ಸೂರ್ಯ ಮನೆಗೆ ಬಂದು ಕೋಪ ಮಾಡ್ಕೊಂಡಿರೋ ಮೀನಾನ ಸಮಾಧಾನ ಮಾಡೋಕ್ಕೆ ಟ್ರೈ ಮಾಡ್ತಿರ್ತಾನೆ. ನೀನು ನನ್ನ ಒಳ್ಳೆ ಹೆಂಡ್ತಿ ಅಲ್ವಾ, ನಾನೇ ನಿನ್ನ ಅರ್ಥ ಮಾಡ್ಕೊಳ್ಳಿಲ್ಲ, ಸಾರಿ ಅಂತ ಕೇಳ್ತಾನೆ. ಒಬ್ರಿಗೊಬ್ರು ಅರ್ಥ ಮಾಡ್ಕೊಳ್ಳೋದೇ ಒಳ್ಳೆ ಗಂಡ ಹೆಂಡ್ತಿ ಲಕ್ಷಣ ಅಂತಾಳೆ. ಹಾಗಾದರೆ ನೀನು ಒಳ್ಳೆ ಹೆಂಡ್ತಿ, ನಾನು ಒಳ್ಳೆ ಗಂಡ ಅಂತಾನೆ. ಅದನ್ನು ನಾನು ಹೇಳಬೇಕು ಅಂತ ಮೀನಾ ಹೇಳ್ತಾಳೆ. ಈ ಕಡೆ ರವಿ ಇನ್ವಿಟೇಷನ್ ಪ್ರಿಂಟ್ ಮಾಡಿಸಿರ್ತಾನೆ ಮ್ಯಾರೇಜ್ ಆನಿವರ್ಸರಿಗೆ ಅಂತ. ಏನು ರವಿ, ಇಷ್ಟು ಬೇಗ ಬಂದ್ಬಿಟ್ಟಿದೀಯಾ, ಕೆಲಸ ಇಲ್ವಾ ಅಂತ ಕೇಳ್ತಾರೆ ರಂಗನಾಥ್ ಅವರು. ನೀವು ಬನ್ನಿ ಅಪ್ಪ ಅಂತೇಳಿ ರಂಗನಾಥ್ ಅವ್ರ ಕೈಗೆ ಇನ್ವಿಟೇಷನ್ ಕೊಡ್ತಾನೆ. ಏನೋ ಮತ್ತೆ ಏನಾದರೂ ನಿಮ್ಮ ಹೋಟೆಲ್ನಲ್ಲಿ ಕಾಂಪಿಟೇಷನ್ ಇದೆಯಾ ಅಂತಾನೆ ಮನೋಜ. ವಾರ ವಾರನೂ ಕಾಂಪಿಟೇಷನ್ ಮಾಡೋಕ್ಕಾಗುತ್ತಾ ಅಂತಾನೆ ರವಿ. ವೆಡ್ಡಿಂಗ್ ಆನಿವರ್ಸರಿ ಫಂಕ್ಷನ್ಗೆ ಕಾರ್ಡ್ ಮಾಡಿಸಿದ್ದೀನಿ ಅಂತೇಳಿ ಕೊಡ್ತಾನೆ. ಇನ್ವಿಟೇಷನ್ ಮಾಡಿಸಿ ಫಂಕ್ಷನ್ ಮಾಡ್ತಿದೀಯಾ ಅಂತಾನೆ ಮನೋಜ.
ಏ ಫಂಕ್ಷನ್ ಮಾಡೋಕ್ಕೆ ಕಣೋ ಇನ್ವಿಟೇಷನ್ ಅಂತಿರೋದು ಅಂತಾನೆ ಸೂರ್ಯ. ಏನಾಗಾದರೆ ಗ್ರ್ಯಾಂಡಾಗಿ ಮಾಡ್ತೀಯಾ ಅಂತ ಕೇಳ್ತಿರ್ತಾನೆ. ನಾನು ಸ್ಪೆಷಲ್ ಪೂಜೆಗೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೆ ಅಂತಾರೆ ರಂಗನಾಥ್ ಅವರು. ಅಮ್ಮ ಹೇಳಿದ್ರಪ್ಪ ಶ್ರುತಿ ಇಷ್ಟಪಟ್ಲು ಅಂತ ಈ ಫಂಕ್ಷನ್ ಅರೇಂಜ್ ಮಾಡಿದ್ದೀನಿ ಅಂತಾನೆ ರವಿ. ಯಾರು ಹೇಳಿದ್ರೆ ಏನು ರವಿ, ಒಳ್ಳೇದೇ ಮಾಡ್ತಿದ್ದೀರಲ್ಲ. ನಿನ್ನ ಮದುವೆ ಅಂತೂ ನೋಡೋಕ್ಕಾಗಲಿಲ್ಲ, ಯಾರ್ಯಾರೋ ಕರ್ಕೊಂಡೋಗಿ ನಿಮ್ಮ ಮದುವೆ ಮಾಡಿ ಮುಗಿಸ್ಬಿಟ್ರು. ಈಗಲಾದರೂ ನಿನ್ನ ಮದುವೆ ನೋಡೋ ಅದೃಷ್ಟ ಸಿಗ್ತಿದೆಯಲ್ಲ ಅಂತಾಳೆ ಶಾಂತಿ. ಅಪ್ಪ ಇದು ನೀವಳಿಗೆ ಹೇಳ್ತಿರೋದು ಅಂತಾನೆ ಸೂರ್ಯ. ನನಗೆ ಯಾಕ್ರಿ ಹೇಳ್ತಾರೆ ಅಂತಾಳೆ ಮೀನಾ. ನೀನು ತಾನೇ ಮದುವೆ ಮಾಡಿಸಿದ್ದು, ಅದಕ್ಕೆ ನಿನಗೆ ಹೇಳ್ತಿದ್ದಾರೆ ಸಕ್ಕರೆ ಅಂತಾನೆ. ನೀವು ಹಾಗೆ ಹೇಳ್ತಿದ್ದೀರಲ್ಲ, ನಾನೇನು ಮದುವೆ ಮಾಡ್ಸೋಕೆ ಹೋಗಿರಲಿಲ್ಲ ಅಂತಾಳೆ ಮೀನಾ. ನೀರು ಕುಡ್ದಂಗೆ ಮದುವೆ ಮಾಡಿಸಿ ಸಾಕ್ಷಿನ ನೀನೇ ಹಾಕ್ಬಿಟ್ಟು ಬಂದಿದೀಯಲ್ಲ ಅಂತಾಳೆ ಶಾಂತಿ. ಆಗ ರಂಗನಾಥ್ ಅವರು ಸರಿ ಅದಕ್ಕೇನೀಗ, ಮೀನಾ ಒಳ್ಳೆ ಕೆಲಸನೇ ಮಾಡಿದಾಳಲ್ಲ, ಒಳ್ಳೇದೇ ಅಲ್ವಾ ನಡೆದಿರೋದು ಅಂತಾರೆ ರಂಗನಾಥ್ ಅವರು. ಅವಳ ಬಗ್ಗೆ ಮಾತಾಡಿದರೆ ಸಾಕು, ತಕ್ಷಣ ಬಂದ್ಬಿಡ್ತೀರಲ್ವಾ ಹಾಗಂತ ಕೋಪ ಮಾಡ್ಕೊಂಡು ಆ ಕಡೆ ತಿರ್ಕೊಂಡು ಕೂತ್ಕೋತಾಳೆ ಶಾಂತಿ. ರವಿ ಶ್ರುತಿ ಮನೋಜ್ಗೆ ರೋಹಿಣಿಗೆ ಇನ್ವಿಟೇಷನ್ ಕೊಡ್ತಾರೆ. ನೀವಿಬ್ಬರು ಬರಬೇಕು ಅಂತ, ನಮ್ಮನೆ ಫಂಕ್ಷನ್ಗೆ ನಾವು ಬರ್ದೇ ಇರ್ತೀವ ಅಂತಾಳೆ ರೋಹಿಣಿ. ಸೂರ್ಯ ಮೀನಾಗೆ ಕೊಡೋಕೆ ಹೋದಾಗ ಅಪ್ಪನು ಕೊಟ್ಟಿದೆಯಲ್ಲ ಸಾಕು ಬಿಡೋ ಅಂತಾನೆ ಸೂರ್ಯ. ಏಯ್ ನಿನಗೂ ಫ್ಯಾಮಿಲಿ ಇದೆಯಲ್ವೇನೋ, ನೀವಿಬ್ಬರು ಜೊತೆಲೇ ಬರಬೇಕು ಅಂತಾನೆ ರವಿ. ಸರಿ ಅಂತೇಳಿ ಸೂರ್ಯ ಮೀನಾ ಇನ್ವಿಟೇಷನ್ ತಗೋತಾರೆ. ಏನೋ ಈವೆಂಟ್ಸಲ್ಲಿ ಸಾಂಗು ಡ್ಯಾನ್ಸು ಎಲ್ಲ ಇದೆ ಅಂತಾನೆ ಮನೋಜ. ಶ್ರುತಿ ಆಸೆ ಪಟ್ಲು ಅಂತ ಅದನ್ನೆಲ್ಲ ಮಾಡಿಸ್ತಿದ್ದೀನಿ, ಡ್ಯಾನ್ಸ್ ಮಾಡ್ತಿರೋದು ಯಾರು ಅಂತ ನೋಡು ಅಂತಾನೆ. ಶಾಂತಿ ಡ್ಯಾನ್ಸ್ ಟೀಮ್ ಅಂತ ಓದ್ತಾನೆ ಮನೋಜ. ಶಾಂತಿಗೆ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ಶಾಂತಿ ಬೇಗ ಬೇಗ ಇನ್ವಿಟೇಷನ್ ತೆಗೆದು ನೋಡ್ತಾಳೆ. ಏನು ರವಿ, ಇದು ನಾನಾ? ಹೌದು ಅತ್ತೆ ನೀವೇ. ನೀವೊಬ್ಬರು ದೊಡ್ಡ ಡ್ಯಾನ್ಸರ್ ಅಂತ ಎಲ್ರಿಗೂ ಗೊತ್ತಾಗಬಾರ್ದಾ? ನೀವು ಒಳ್ಳೆ ಕ್ಲಾಸಿಕಲ್ ಡ್ಯಾನ್ಸರು ಅತ್ತೆ ಅಂತಿರ್ತಾಳೆ. ಆಗ ರವಿ, ಅಮ್ಮ ನಿಮ್ಮ ಸ್ಟೂಡೆಂಟ್ಸ್ ಎಲ್ಲರನ್ನೂ ಕರೆದು ಅಲ್ಲೂ ಡ್ಯಾನ್ಸ್ ಮಾಡಿಸಿ ಅಂತಾನೆ. ಮನೇಲೆಲ್ಲ ಆಡೋದನ್ನೇ ನೋಡೋಕ್ಕಾಗ್ತಿಲ್ಲ, ಇನ್ನು ಅಲ್ಲಿ ಬೇರೆ ನೋಡ್ಬೇಕಾ ಅಂತಿರ್ತಾನೆ ಸೂರ್ಯ. ರೀ ಸುಮ್ಮನಿರಿ ಅಂತಾಳೆ ಮೀನಾ. ಅಯ್ಯೋ ಅವಾಗವಾಗ ಪ್ರಾಕ್ಟೀಸ್ ಮಾಡ್ತಿರ್ತಾರಲ್ಲ ಅದಕ್ಕೆ ಹೇಳ್ದೆ ಅಂತಾನೆ ಸೂರ್ಯ. ರವಿ ತುಂಬ thanks ಕಣೋ, ಇದುವರೆಗೂ ನಾನು ಇಂಥ ಪ್ರೋಗ್ರಾಮಲ್ಲಿ ಡ್ಯಾನ್ಸ್ ಮಾಡಿದ್ದೇ ಇಲ್ಲ ಅಂದಿರ್ತಾಳೆ ಶಾಂತಿ. ಮೊದಲನೇ ಸರಿ ನಿನ್ನ ಡ್ಯಾನ್ಸ್ ಪ್ರೋಗ್ರಾಮ್ ಬುಕ್ಕಿಂಗ್ ಆಗಿದೆ, ಇನ್ಮೇಲೆ ಬುಕ್ಕಿಂಗ್ ಆಗ್ತಾನೆ ಇರ್ತವೆ ಅಂತಾರೆ ರಂಗನಾಥ್ ಅವರು. ಏನಪ್ಪ ಫಂಕ್ಷನ್ ಮಾಡಿದವರೆಲ್ಲ ಸಕ್ಕರೆ ಪ್ರೋಗ್ರಾಮ್ನ ಬುಕ್ ಮಾಡಿಬಿಡ್ತಾರ ಅಂತಾನೆ ಸೂರ್ಯ. ಏಯ್ ಎಲ್ಲದಕ್ಕೂ ನೀನು ಮಧ್ಯೆ ಮಾತಾಡಬೇಡ, ಸುಮ್ಮನಿರೋ ಅಂತಾನೆ ಮನೋಜ. ಏಯ್ ನೀನು ಗ್ರ್ಯಾಂಡಾಗಿ ಹೋಟೆಲ್ನಲ್ಲಿ ಫಂಕ್ಷನ್ ಮಾಡ್ಕೊಂಡಿಯಲ್ಲ, ನೀನೇನಾದರೂ ಸಕ್ಕರೆ ಪ್ರೋಗ್ರಾಮ್ ಬುಕ್ಕಿಂಗ್ ಮಾಡಿದ್ಯೇನೋ ಅಂತಾನೆ ಸೂರ್ಯ. ಸೂರ್ಯ ಅವರೇ, ಅದು ಬಿಸ್ನೆಸ್ ಮೀಟಿಂಗ್ ಆಗಿತ್ತು, ಅದಕ್ಕೆ ಅಂತ ಡ್ಯಾನ್ಸ್ ಪ್ರೋಗ್ರಾಮ್ ಎಲ್ಲ ಬುಕ್ ಮಾಡೋಕ್ಕಾಗಲ್ಲ. ಪರ್ಸ್ನಲಾಗಿ ಯಾವತ್ತಾದರೂ ಒಂದಿನ ಅತ್ತೆ ಡ್ಯಾನ್ಸ್ನ ಬುಕ್ ಮಾಡಿದ್ರಾಯಿತು ಅಂತಾಳೆ. ರೋಹಿಣಿ ಹಾಗನ್ನುವಾಗ ಶ್ರುತಿ, ಅತ್ತೆ ನಿಮ್ಮನ್ನು ಕೇಳ್ದೇನೆ ಇನ್ವಿಟೇಷನಲ್ಲಿ ಪ್ರಿಂಟ್ ಮಾಡಿಸ್ಬಿಟ್ಟಿದ್ದೀವಿ, ನಿಮಗೇನು ತೊಂದರೆ ಇಲ್ಲ ಅಲ್ವಾ ಅಂತಾಳೆ. ಏನಮ್ಮ ಹೇಳ್ತಿದ್ಯಾ ಶ್ರುತಿ, ಮೊದಲನೇ ಸರಿ ನನ್ನ ಪ್ರೋಗ್ರಾಮ್ನ ಬುಕ್ ಮಾಡಿದ್ಯಾ, ಇದಕ್ಕಿಂತ ಖುಷಿ ಬೇರೆ ಏನಿರುತ್ತೆ ಅಂತಾಳೆ ಶಾಂತಿ. ಚಿಕ್ಕ ವಯಸ್ಸಲ್ಲಿ ಪ್ರೋಗ್ರಾಮ್ ಕೊಡಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದ್ದೆ, ಅದೆಲ್ಲ ಈಗ ನೆರವೇರ್ತಿದೆ ಅಂತಾಳೆ ಶಾಂತಿ. ಆಗ ರವಿ, ಕಸ್ತೂರಿ ಆಂಟಿಗೂ ಇನ್ವಿಟೇಷನ್ ಕೊಡಬೇಕಮ್ಮ ಅಂತಾನೆ. ಅದನ್ನೆಲ್ಲ ನಾನು ನೋಡ್ಕೋತೀನಿ ಬಿಡೋ, ನಾನು ಕರೆದಿದ್ದ ತಕ್ಷಣವೇ ಅವಳು ಬರ್ತಾಳೆ, ಅವಳೇ ಡ್ಯಾನ್ಸ್ ಮಾಡು ಅಂತ ಹೇಳ್ತಿದ್ಲು, ನನ್ನಿಂದಾಗಿ ಅವಳಿಗೂ ಡ್ಯಾನ್ಸ್ ಮಾಡೋ ಆಸೆ ಬಂದ್ಬಿಟ್ಟಿದೆ ಅಂತಾಳೆ ಶಾಂತಿ. ಪ್ರೋಗ್ರಾಮ್ ಬಗ್ಗೆ ಕಸ್ತೂರಿ ಆಂಟಿಗೆಲ್ಲ ಗೊತ್ತಾ ಅಂತಾನೆ ಸೂರ್ಯ. ನೀನು ಸುಮ್ಮನಿರೋ ಅಂತಾರೆ ರಂಗನಾಥ್ ಅವರು.
ಮಾತಾಡಲಿ ಬಿಡ್ರಿ, ನನ್ನ ಬಗ್ಗೆ ಇವನಿಗೇನು ಗೊತ್ತು ಅಂತಿರ್ತಾಳೆ. ನಾನು ಡ್ಯಾನ್ಸ್ ಮಾಡ್ತಿದ್ರೆ ಊರೇ ಬಾಯಿ ಮೇಲೆ ಬೆರಳಿಟ್ಕೊಂಡು ನೋಡ್ತಿರುತ್ತೆ ಅಂತಾಳೆ ಶಾಂತಿ. ಮಾವ ಫ್ಲವರ್ ಡೆಕೋರೇಷನ್ ಮಾಡ್ತಿರೋದು ಮೀನಾ ಅವರು ಅಂತಾಳೆ ಶ್ರುತಿ. ಒಳ್ಳೆ ಕೆಲಸ ಅಲ್ವೇನಮ್ಮ ಅಂತಾರೆ ರಂಗನಾಥ್ ಅವರು. ಏನೋ ರವಿ, ಡ್ಯಾನ್ಸು ಡೆಕೋರೇಷನ್ ಎಲ್ಲ ಫ್ರೀಯಾಗಿ ಮಾಡಿಸ್ಕೋತಿದ್ಯಾ ಅಂತಾನೆ ಮನೋಜ. ನೋಡ್ದೇನಪ್ಪ, ಇವನಿನ್ನೂ ಇವನ್ ಬುದ್ಧಿನೇ ಬಿಟ್ಟಿಲ್ಲ, ಇವನು ದುಡ್ಡಿನ ಬಗ್ಗೆನೇ ಯೋಚನೆ ಮಾಡ್ತಿದ್ದಾನೆ ಅಂತಾನೆ ಸೂರ್ಯ. ಮನೋಜ, ಅವರಿಬ್ಬರು ಫಂಕ್ಷನ್ಗೆ ಮನೆಯವರೇ ಒಟ್ಟಾಗಿ ಸೇರಿ ಮಾಡೋದ್ರಿಂದ ಮರ್ಯಾದೆ ಇರುತ್ತೆ ಅಲ್ವೇನೋ, ನೀನು ಯಾಕೋ ಹೀಗೆ ಹೇಳ್ತಿದೀಯಾ ಅಂತಾರೆ ರಂಗನಾಥ್ ಅವರು. ಮೀನಾ ಅವರೇ, ಅದೆಷ್ಟು ಚಾರ್ಜು ಅಂತ ಹೇಳಿ ನಾನು ಕೊಡ್ತೀನಿ ಅಂತಾಳೆ ಶ್ರುತಿ. ಶ್ರುತಿ, ನಮ್ಮನೆಯವ್ರಿಗೆಲ್ಲ ದುಡ್ಡು ತೊಗೊಳಕ್ಕಾಗುತ್ತಾ? ನಿನಗೋಸ್ಕರ ಅಷ್ಟು ಮಾಡೋಕ್ಕಾಗಲ್ವಾ? ಡೆಕೋರೇಷನ್ ಬಗ್ಗೆ ನೀನೇನು ತಲೆ ಕೆಡಿಸ್ಕೋಬೇಡ, ಎಲ್ಲ ನಾನು ನೋಡ್ಕೋತೀನಿ ಅಂತಾಳೆ ಮೀನಾ. ಏ ರವಿ, ಟ್ರಾವೆಲ್ಸ್ ಬಗ್ಗೆ ನೀನೇನು ತಲೆ ಕೆಡಿಸ್ಕೋಬೇಡ, ಕಾರ್ನ ನಾನು ತೊಗೊಂಡು ಬರ್ತೀನಿ ಅಂತಾನೆ ಸೂರ್ಯ. ಸರಿ, ಅದನ್ನೆಲ್ಲ ನೀನೇ ನೋಡ್ಕೊಳ್ಳೋ ಸೂರ್ಯ ಅಂತಾನೆ ರವಿ. ಅಲ್ವೋ, ನೀನು ಸಕ್ಕರೆ ಹೆಸರು ಮಾತ್ರ ಹಾಕ್ಸಿದೀಯಾ, ಅವ್ರು ಡ್ಯಾನ್ಸ್ ಮಾಡ್ತಾರೆ ಅಂತ ನಾವು ಇಷ್ಟೆಲ್ಲ ಮಾಡ್ತಿದ್ದೀವಿ, ನಮ್ಮ ಹೆಸರೇ ಇಲ್ವಲ್ಲೋ ಅಂತಾನೆ ಸೂರ್ಯ. ಏ, ಎಲ್ಲರ ಹೆಸರು ಹಾಕ್ಸಿದ್ದೀನಪ್ಪ, ಸರಿಯಾಗಿ ನೋಡು ಅಂತಾನೆ ರವಿ. ಹೌದು ರವಿ, ಎಲ್ಲರ ಹೆಸ್ರು ಹಾಕ್ಸಿದೀಯಾ, ಆದರೆ ಮೀನಾ ಡೆಕೋರೇಷನು, ನಾನು ಕಾರ್ ತೊಗೊಂಡು ಬರ್ತೀನಿ, ಸಕ್ಕರೆ ಡ್ಯಾನ್ಸ್ ಮಾಡ್ತಾರೆ, ಆದರೆ ಇವರಿಬ್ರು ಏನು ಮಾಡ್ತಾರೆ ಅಂತಾನೆ ಸೂರ್ಯ. ಅವರಿಬ್ರಿಗೂ ಮೇಕ್ ಓವರ್ ಮಾಡೋದು ನಾನೇ ಅಂತಾಳೆ ರೋಹಿಣಿ. ನಿಮ್ದೇನೋ ಸರಿ, ಆದರೆ ಇವನೇನು ಮಾಡ್ತಾನೆ ಅಂತ ಸೂರ್ಯ ಕೇಳ್ತಾನೆ. ಫಂಕ್ಷನ್ ಬಂದಮೇಲೆ ಎಲ್ಲರ ಜೊತೆ ಬೆರ್ತು ಚೆನ್ನಾಗಿರ್ಬೇಕು ಕಣಪ್ಪ, ಇವ್ರೇನು ಕೊಟ್ಟರು ಅವ್ರೇನು ಕೊಡಲಿಲ್ಲ ಅನ್ನೋದಲ್ಲ ಅಂತಾರೆ ರಂಗನಾಥ್ ಅವರು. ಹಾಗಲ್ಲ ಅಪ್ಪ, ಇವನೇನು ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ಗಿಫ್ಟ್ ಆದರೂ ಕೊಡಬೇಕಲ್ವಾ ಅಂತಾನೆ. ಇವ್ರಿಗೆ ಕೊಡುವಂಥ ಗಿಫ್ಟು ನನ್ನ ಶೋರೂಮಲ್ಲಿ ಯಾವುದಿದೆ ಅಂತ ಮನೋಜ ಯೋಚನೆ ಮಾಡ್ತಿರ್ತಾನೆ. ಏ ಗಲ್ಲಾ ಪೆಟ್ಟಿಗೆನೆ ತಂದು ಕೊಟ್ಬಿಡು ಅಂತಾನೆ ಸೂರ್ಯ. ಎಲ್ಲರೂ ಜೋರಾಗಿ ನಗಕ್ಕೆ ಶುರು ಮಾಡ್ತಾರೆ. ಶಾಂತಿ ಏಯ್ ಅಂತಾಳೆ. ನೀವು ಗಿಫ್ಟ್ ಕೊಟ್ಟಿಲ್ಲ ಅಂದರೂ ಪರವಾಗಿಲ್ಲ, ನೀವೆಲ್ಲರೂ ಫಂಕ್ಷನ್ಗೆ ಬಂದರೆ ಅದೇ ನಮಗೆ ಸಂತೋಷ ಅಂತಾಳೆ ಶ್ರುತಿ. ಕೂಡು ಕುಟುಂಬದಲ್ಲಿ ಎಲ್ಲರೂ ಸೇರಿ ಫಂಕ್ಷನ್ ಮಾಡೋದಿದೆಯಲ್ಲ, ಅದು ಮರ್ಯಾದೆನೇ ಬೇರೆ ಅಂತಿರ್ತಾರೆ ರಂಗನಾಥ್ ಅವರು. ಈ ಐಡಿಯಾ ಕೊಟ್ಟಿದ್ದು ಮೀನಾ ಅವರು ಅಂತಾಳೆ ಶ್ರುತಿ. ನಿಂದೇನಾ ಈ ಐಡಿಯಾ ಇಲ್ಲ ಅಂತಾನೆ ಸೂರ್ಯ. ಹೌದು ರೀ, ಶ್ರುತಿ ಇನ್ವಿಟೇಷನ್ ಮಾಡಿಸೋದು ಹೇಗೆ ಅಂತ ಕೇಳ್ತಾ ಇದ್ಲು, ನಾನೇ ಎಲ್ಲರ ಹೆಸ್ರು ಹಾಕೋ ಕೇಳಿದೆ ಅಂತಾಳೆ. ಮೀನಾ ಅವ್ರು ಕೊಟ್ಟಿರೋ ಸಜೆಷನಿಂದ ಎಲ್ಲರೂ ಖುಷಿ ಪಡ್ತಿದ್ದಾರೆ, ನನಗೂ ತುಂಬ ಖುಷಿ ಆಗ್ತಿದೆ ಅಂತಾಳೆ ಶ್ರುತಿ. ಫಂಕ್ಷನ್ಗೆ ಯಾರಾದ್ರನ್ನ ಕರಿಬೇಕು ಅನ್ನೋದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಿರ್ತಾರೆ. ಈ ಕಡೆ ಸೂರ್ಯಗೆ ಅಜ್ಜಿ ತಾತನ ಕರ್ಕೊಂಡೋಗಿರೋರು ಫೋನ್ ಮಾಡ್ತಾರೆ. ಕತ್ತಲ್ಲಿ ತಾಳಿ ಇಲ್ವಲ್ಲ, ಆ ಹುಡುಗಿನೇ ಫೋನ್ ಬಿಡಿಸ್ಕೊಂಡೋಗಿದ್ದು ಅಂತ ಅಜ್ಜಿ ತಾತ ಹೇಳಿದ್ರು ಅಂತಾರೆ. ಕನ್ಫರ್ಮ್ ಆಗಿ ಅವರೇನಾ ಅಂತ ಕೇಳ್ತಾನೆ. ಹೌದಪ್ಪ, ಆಟೋ ಹತ್ಬೇಕಾದ್ರೆ ಬಿಡಿಸ್ಕೊಂಡು ಹೋಗ್ಬಿಟ್ರಂತೆ ಅಂತ ಹೇಳ್ತಾರೆ. ತಾತ ಅಜ್ಜಿನ ಕೇಳಿದೆ ಅಂತ ಹೇಳ್ಬಿಡಿ ಅಂತ ಸೂರ್ಯ ಫೋನ್ ಕಟ್ ಮಾಡ್ತಾನೆ. ಮೀನಾನ ಕರೀತಾನೆ. ತಾತ ಅಜ್ಜಿ ಯಾರು ಫೋನ್ನ ಬಿಡಿಸ್ಕೊಂಡೋಗಿದ್ದು ಅಂತ ಹೇಳಿದ್ದಾರೆ ಅಂತಾನೆ ಸೂರ್ಯ. ಪೂಜಾ ಅಲ್ಲ ಅಲ್ವಾ ಅಂತಾಳೆ ಮೀನಾ. ನೀನಿನ್ನೂ ಅದರಲ್ಲೇ ಇದೆಯಾ? ಈ ಕೆಲಸನ ಮಾಡಿರೋದು ಅವರಿಬ್ರೇನೆ, ಪೂಜಾನೇ ಬಿಡಿಸ್ಕೊಂಡೋಗಿದ್ದು ಅಂತ ತಾತ ಅಜ್ಜಿ ಗುರ್ತಿಡ್ದಿದ್ದಾರೆ ಅಂತಾನೆ. ರೋಹಿಣಿನೇ ವಿಡಿಯೋ ರಿಲೀಸ್ ಮಾಡಿದ್ದ, ನನಗಿದನ್ನೆಲ್ಲ ನಂಬಕ್ಕಾಗ್ತಿಲ್ಲ ಅಂತಾಳೆ ಮೀನಾ. ನಾನೀಗಲೇ ಹೋಗಿ ಕೇಳ್ತೀನಿ ಅಂತಿರ್ತಾನೆ ಸೂರ್ಯ. ನೀವು ಆ ಥರ ಪಡಬೇಡಿ, ಸ್ವಲ್ಪ ಸುಮ್ಮನಿರಿ, ಮನೇಲಿ ಫಂಕ್ಷನ್ ನಡೀತಿದೆ ಅಂತ ಎಲ್ಲರೂ ಖುಷಿಯಾಗಿದ್ದಾರೆ. ಈಗ ಪೂಜಾ ಹೆಸರು ತಾನೇ ಹೇಳಿರೋದು, ಬನ್ನಿ ಹೊರಗಡೆ ಹೋಗಿ ಮಾತಾಡೋಣ ಅಂತ ಹೇಳಿ ಇಬ್ಬರು ಮನೆಯಿಂದ ದೂರ ಬರ್ತಾರೆ. ನೋಡ್ತೀಯಾ, ಎಲ್ರೂ ಒಳ್ಳೆಯವರು ಅಂತ ಹೇಳ್ತಿದ್ದೀಯಲ್ಲ, ಅವತ್ತು ಪಾರ್ಟಿಲಿ ಪಾರ್ಲರಮ್ಮ ನನ್ನ ಫೋನ್ ತೆಗೆದು ಕಾಗೆ ಸುಬ್ಬನ್ ಕೊಟ್ಟಿದ್ದಾಳೆ ಅಂತಾನೆ. ಅಂದರೆ ಕಾಗೆ ಸುಬ್ಬನೇ ನಿಮ್ಮ ಫೋನ್ನಲ್ಲಿರೋ ವಿಡಿಯೋನ ರಿಲೀಸ್ ಮಾಡಿರೋದು ಅಂತ ನೀವು ಹೇಳ್ತಿದ್ದೀರಾ ಅಂತಾಳೆ ಮೀನಾ. ಅದನ್ನು ಇನ್ನೂ ಕೇಳ್ತಾನೆ ಇದೆಯಲ್ಲ ಮೀನಾ. ಸರಿ, ನಾನೋಗಿ ಪೂಜಾ ಹತ್ರ ಈ ಫೋನ್ ಎಲ್ಲಿಂದ ಬಂತು ಅಂತ ಕೇಳ್ತೀನಿ ಅಂತಾಳೆ. ನೀನೇನು ಹೋಗೋದು ಬೇಡ, ನಾನೇ ಹೋಗಿ ಕೇಳ್ತೀನಿ ಅಂತಾನೆ ಸೂರ್ಯ. ನಾನು ಯಾಕೆ ಹೋಗಬಾರ್ದು, ನನ್ನ ತಮ್ಮ ಅವನು, ಅವನ ಮೇಲೆ ಪ್ರೀತಿ ಇಲ್ವಾ ನನಗೆ? ವೀಡಿಯೋ ರಿಲೀಸ್ ಮಾಡಿದವ್ರನ್ನ ನಾನು ಸುಮ್ಮನೆ ಬಿಡಲ್ಲ ಅಂತಾಳೆ. ಎಲ್ರೂ ಒಳ್ಳೆಯವರು ಅಂತ ನಂಬ್ತೀಯ ನೀನು, ನೀನು ಕೇಳೋದು, ಅವಳು ಇನ್ನೇನೋ ಹೇಳೋದು, ಅಷ್ಟಕ್ಕೆ ನೀನು ಸುಮ್ಮನಾಗ್ಬಿಡ್ತೀಯ, ನಾನೇ ಹೋಗಿ ಕೇಳ್ತೀನಿ ಅಂತಾನೆ ಸೂರ್ಯ. ಸೂರ್ಯನ ನೋಡಿ ಪೂಜಾ ಶಾಕ್ ಆಗ್ತಾಳೆ. ಫೋನ್ ಬಗ್ಗೆ ಕೇಳ್ತಾನೆ, ಏನು ಗೊತ್ತೇ ಇಲ್ಲ ಅನ್ನೋ ಹಾಗೆ ಪೂಜಾ ಮಾತಾಡ್ತಿರ್ತಾಳೆ. ನನಗೆಲ್ಲ ಗೊತ್ತಿದೆ, ಎಲ್ಲನೂ ಕನ್ಫರ್ಮ್ ಮಾಡ್ಕೊಂಡೆ ಇಲ್ಲಿಗೆ ಬಂದಿರೋದು, ಆಟೋ ಹತ್ಬೇಕಾದ್ರೆ ನೀನೇ ಈ ಫೋನ್ನ ಬಿಡಿಸ್ಕೊಂಡೋಗಿರೋದು ಅಂತಾನೆ ಸೂರ್ಯ. ಎಲ್ಲ ಇವನಿಗೆ ಗೊತ್ತಾಗ್ಬಿಟ್ಟಿದೆ, ಏನು ಮಾಡೋದು, ಹೇಗಾದರೂ ತಪ್ಪಿಸ್ಕೋಬೇಕು ಅಂತ ಪೂಜಾ. ಈ ಫೋನ್ನ ನಾನು ಸೆಕೆಂಡ್ಸಲ್ಲಿ ತೊಗೊಂಡಿದ್ದೆ, ನನ್ನ ಫೋನು ಹಾಳಾಗಿತ್ತು, 2000 ಕೊಟ್ಟು ತೊಗೊಂಡಿದ್ದೆ, ನಿಮ್ಮ ಹತ್ರ ಈ ಫೋನ್ ಹೇಗೆ ಬಂತು ಅಂತ ಕೇಳ್ತಾಳೆ. ನೀವು ಪಾರ್ಲರ್ ಅಮ್ಮನ ಫ್ರೆಂಡು, ಹಾಗೆ ಮೀನಾ ಫ್ರೆಂಡು ಅಂತ ಸುಮ್ಮನೆ ಇದ್ದೀನಿ, ನನ್ನಿಂದ ಈ ಫೋನ್ನ ನೀವೇ ತಾನೇ ಕದ್ದಿದ್ದು ಅಂತಾನೆ ಸೂರ್ಯ. ಏನು ನನ್ನನ್ನು ಕಳ್ಳಿ ಅನ್ನೋ ಥರ ಮಾತಾಡ್ತಿದ್ದೀರಾ, ಈ ಫೋನ್ಗೆ ನಾನು 2000 ಕೊಟ್ಟಿದ್ದೀನಿ, ನೀವೇ ಕೊಟ್ಟು ತೊಗೊಂಡೋಗಿ ಅಂತಾಳೆ. ಏನು ನನ್ನ ಫೋನ್ಗೆ ನಾನೇ ದುಡ್ಡು ಕೊಡಬೇಕಾ ಅಂತ ಸೂರ್ಯ ಕೇಳ್ತಾನೆ. ಸರಿ ಸರಿ ನೀವೇ ಇಟ್ಕೊಳ್ಳಿ ಅಂತಾಳೆ ಪೂಜಾ. ಈ ಫೋನ್ನಲ್ಲಿರೋ ವಿಡಿಯೋ ಏನಾದರೂ ನೋಡಿದ್ರಾ ಅಂತ ಕೇಳ್ತಾನೆ ಸೂರ್ಯ. ಈ ಫೋನ್ನ ತಂದು ಚಾರ್ಜ್ಗೆ ಹಾಕ್ದೆ, ಅದನ್ನು ಓಪನ್ ಮಾಡಬೇಕು ಅನ್ನೋ ಅಷ್ಟರಲ್ಲಿ ಕಳೆದೋಯ್ತು, ನನಗೇನು ಗೊತ್ತಿಲ್ಲ, ಗೊತ್ತಿದ್ದಿದ್ರೆ ಆ ಫೋನ್ನ ಮೀನಾ ಕೈಲಿ ತಂದುಕೊಡ್ತಿದ್ದೆ ಅಂತಾಳೆ ಪೂಜಾ. ಎಲ್ಲದಕ್ಕೂ ಬದಲಾಗಿ ಏನು ಹೇಳಬೇಕು ಅಂತ ರೆಡಿಯಾಗಿ ಇಟ್ಬಿಟ್ಟಿದ್ದೀರಾ ಅಲ್ವಾ ಅಂತಾನೆ ಸೂರ್ಯ. ನಾನೇ ಏನೋ ತಪ್ಪು ಮಾಡಿದ್ದೀನಿ ಅನ್ನೋ ಹಾಗೆ ಮಾತಾಡ್ತಿದ್ದೀರಲ್ಲ, ನೀವೇನು ಹೇಳ್ತಿದ್ದೀರೋ ಅಂತ ನನಗೆ ಗೊತ್ತಾಗ್ತಿಲ್ಲ ಅಂತಾಳೆ ಪೂಜಾ. ತಪ್ಪು ಒಪ್ಪು ಎಲ್ಲ ಈ ಫೋನ್ನ ಯಾರು ಎತ್ಕೊಂಡು ವಿಡಿಯೋನ ರಿಲೀಸ್ ಮಾಡಿದ್ರು ಅಂತ ಗೊತ್ತಾದ್ಮೇಲೆ ಆಮೇಲೆ ಹೇಳ್ತೀನಿ ಅಂತಾನೆ ಸೂರ್ಯ. ಸೂರ್ಯ ಮನೆಗೆ ಬಂದು ಮೀನಾ ಮೀನಾ ಅಂತ ಕರೀತಾನೆ. ಮೀನಾ ಬಂದು ಪೂಜಾ ಹತ್ರ ಹೋಗಿ ಕೇಳಿದ್ರ ಅಂತಾಳೆ. ಏನು ಹೇಳಿದ್ರು, ಫೋನ್ ಅವರೇ ಅಂತ ತಗೊಂಡಿದ್ದು ಅಂತಾಳೆ ಮೀನಾ. ಹಾಂ ಹೌದು, ಫೋನ್ ಅವರೇ ತಗೊಂಡಿದ್ದಂತೆ ಅಂತಾನೆ ಸೂರ್ಯ. ಅದನ್ನೆಲ್ಲ ರೋಹಿಣಿ ಕೇಳಿಸ್ಕೊತಾ, ಅಯ್ಯೋ ಪೂಜಾ ಎಲ್ಲ ನಿಜ ಹೇಳ್ಬಿಟ್ಲೇನೋ, ನಾನು ಅವಳ ಹತ್ರ ಜಗಳ ಬೇರೆ ಮಾಡ್ಕೊಂಡಿದ್ದೆ, ಈಗ ಏನು ಹೇಳ್ಬಿಟ್ಲೋ ಏನೋ ಅಂತ ಅನ್ಕೋತಿರ್ತಾಳೆ ರೋಹಿಣಿ. ಏನು ಫೋನ್ ಅವ್ರು ತೊಗೊಂಡಿದ್ರಂತೆ, ಎಲ್ಲನೂ ಸರಿಯಾಗಿ ವಿಚಾರಿಸಿದ್ರ ಅಂತಾಳೆ. ಅವಳೇನು ಹೇಳ್ತಾಳೆ ಮೀನಾ, ಅವಳು ಸೆಕೆಂಡ್ಸಲ್ಲಿ ತೊಗೊಂಡಿಲ್ಲಂತೆ ಪ್ಲ್ಯಾಟ್ಫಾರ್ಮಲ್ಲಿ ಅಂತಾನೆ ಸೂರ್ಯ. ಅಂದರೆ ನಿಮ್ಮ ಫೋನ್ನ ಕದ್ದು ಯಾರೋ ಮಾರಿರೋದಾ ಅಂತಾಳೆ. ಅದೆಲ್ಲ ಏನೂ ಇಲ್ಲ ಮೀನಾ, ಫೋನ್ನ ನಾನು ಯಾವಾಗಲೂ ಜೊತೆಲೇ ಇಟ್ಕೊಂಡಿರ್ತೀನಿ. ಅವತ್ತಿನ ಪಾರ್ಟಿಲಿ ಈ ಪಾರ್ಲರಮ್ಮ ಅಥವಾ ಪೂಜಾ ಇಬ್ಬರಲ್ಲಿ ಯಾರೋ ಒಬ್ರು ಕದ್ದಿದ್ದಾರೆ ಅಷ್ಟೇ, ಖಂಡಿತ ಇದು ಪಾರ್ಲರಮ್ಮನ ಕೆಲಸನೇ ಆಗಿರುತ್ತೆ ಅಂತಾನೆ. ನಾವು ಸಂದೇಹ ಪಟ್ಟಂಗೆ ರೋಹಿಣಿನೇ ಪೂಜಾ ಕೈಲಿ ಕೊಟ್ಟಿರೋದು ಅಂತೀರಾ ಅಂತಾಳೆ. ಅದು ಹೇಗೆ ಎತ್ಕೊಂಡ್ರು ಹೇಗೆ ಮಿಸ್ ಆಯಿತು ಅಂತ ಗೊತ್ತಿಲ್ಲ ಮೀನಾ, ಆ ಪಾರ್ಲರಮ್ಮನೇ ನನ್ನ ಫೋನ್ ಎತ್ಕೊಂಡಿರೋದು ಅಂತಾನೆ ಸೂರ್ಯ. ಹಾಗಾದರೆ ಪೂಜಾ ನಿಜ ಹೇಳಿಲ್ವಾ ಅಂತಾಳೆ. ಏನು ಮೀನಾ ಸುತ್ತಿ ಸುತ್ತಿ ಅಲ್ಲಿಗೆ ಬರ್ತೀಯಾ, ಪಾರ್ಲರಮ್ಮನ ಫ್ರೆಂಡ್ ಅವಳು, ಅವಳು ನಿಜ ಹೇಳ್ಬಿಡ್ತಾಳ ಅಂತಾನೆ ಸೂರ್ಯ. ಪೂಜಾ ಹೇಳ್ದಾಗೂ ನಡೆದಿರ್ಬೋದಲ್ವಾ, ಅವಳು ಸೆಕೆಂಡ್ ಸಲ ಕೊಂಟ್ಕೊಂಡಿಲ್ಲೇನೋ ಅಂತಾಳೆ ಮೀನಾ. ಸರಿ ನೀನು ಹೇಳೋದ್ನು ನಾನು ಒಪ್ಕೋತೀನಿ, ಆದರೆ ನನ್ನ ಕೈಯಿಂದ ಫೋನ್ ತಗೊಂಡೋಗಿ ಆ ಕಾಗೆ ಸುಬ್ಬನ್ಗೆ ಕೊಟ್ಟವ್ರು ಯಾರು ಅಂತಾನೆ ಸೂರ್ಯ.
ನನಗೆ ಪಾರ್ಲರ್ ಅಮ್ಮನ ಮೇಲೆ ಡೌಟು ಮೀನಾ. ನನ್ನ ಫೋನ್ನ ತೆಗೆದು ಆ ಕಾಗೆ ಸುಬ್ಬನ್ ಕೊಟ್ಟು ವಿಡಿಯೋ ರಿಲೀಸ್ ಮಾಡಿಸಿದ್ದಾಳೆ. ನಂತರ ಆ ಫೋನ್ನ ಪೂಜಾ ಕೈಲಿ ಕೊಟ್ಟಿದ್ದಾಳೆ. ಇದೇ ನಡೆದಿರೋದು ಅಂತಾನೆ ಸೂರ್ಯ. ನೋಡು ಮೀನಾ, ಆ ವಿಡಿಯೋನ ಯಾರು ರಿಲೀಸ್ ಮಾಡಿದ್ರು ಅಂತ ನಾನು ಕಂಡಿಡ್ದೇ ಹಿಡಿತೀನಿ. ಜಸ್ಟ್ ಮಿಸ್ ಆಗಿದೆ ಈಗ ಅಷ್ಟೇ. ಖಂಡಿತ ನಾನು ಅವ್ರನ್ನ ಸುಮ್ಮನೆ ಬಿಡಲ್ಲ ಅಂತಿರ್ತಾನೆ. ಈ ಕಡೆ ರೋಹಿಣಿ ಎಲ್ಲನೂ ಕೇಳಿಸ್ಕೊತಾ ಇರ್ತಾಳೆ. ನಾನು ಅವಳ ಹತ್ರ ಜಗಳ ಮಾಡೋದನ್ನು ಏನು ಹೇಳಿಲ್ವಲ್ಲ ಅಂತ ಅನ್ಕೋತಿರ್ತಾಳೆ. ಈ ಕಡೆ ರೋಹಿಣಿ ಹೋಗಿ ಪೂಜಾ ಹತ್ರ ಸಾರಿ ಕೇಳ್ತಾಳೆ. ನಾನು ಅಷ್ಟೆಲ್ಲ ಬೈದು ಜಗಳ ಮಾಡಿದ್ರು ನೀನು ಮಾತ್ರ ಸೂರ್ಯ ಹತ್ರ ಏನು ಹೇಳಲಿಲ್ಲ, ನೀನು ನಾನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿಲ್ಲ, ಸಾರಿ ಕಣಿ ಅಂತ ಹೇಳ್ತಿರ್ತಾಳೆ. ನೀನು ನನ್ನ ಫ್ರೆಂಡು, ನಿನ್ನ ಜೀವನ ಹಾಳಾಗಲಿ ಅಂತ ನಾನು ಯಾವಾಗಲೂ ಬಯಸಲಿಲ್ಲ ಅಂತ ಪೂಜಾ ರೋಹಿಣಿ ತೋಳನ್ನು ಮುಟ್ತಾಳೆ. ರೋಹಿಣಿ ಕಿರ್ಚ್ಕೋತಾಳೆ. ನಾನು ಮೆಲ್ಲಗೆ ಮಿಟ್ಟಿದ್ದು, ಅದಕ್ಕೆ ಇಷ್ಟೊಂದೆಲ್ಲ ಕಿರ್ಚಾಡ್ತಿದೀಯಲ್ಲ, ಏನಾಯಿತು ಅಂತ ಕೇಳ್ತಾಳೆ. ರೋಹಿಣಿ ತನಗೆ ಆತ್ಮ ಸೇರ್ಕೊಂಡಿದೆ ಅಂತ ಹೊಡೆದಿರೋದ್ರ ಬಗ್ಗೆ ಎಲ್ಲ ಹೇಳ್ತಾಳೆ. ನಿನಗೆ ಆತ್ಮ ಸೇರ್ಕೊಂಡಿದೀಯಾ, ಈಗಿಲ್ಲ ತಾನೇ ಅಂತ ಪೂಜಾನು ಶಾಕ್ ಆಗಿ ಓಡಾಡ್ತಿರ್ತಾಳೆ. ಮನೋಜ್ ಅವ್ರ ಕೈಲಿ ಏಟ್ ತಿನ್ಬೇಕಾದ್ರೆ ನಿನಗೆ ಕಷ್ಟ ಆಗ್ಲಿಲ್ವಾ ಅಂತಾಳೆ ಪೂಜಾ. ತುಂಬ ನೋಯ್ತಾ ಇದೆ, ಕಾಲ್ ಮೇಲೆಲ್ಲ ಹೊಡೆದ್ಬಿಟ್ರು ಅಂತ ರೋಹಿಣಿ ಹೇಳ್ಕೊತಿರ್ತಾಳೆ. ರವಿ ಶ್ರುತಿದು ಆನಿವರ್ಸರಿ ಫಂಕ್ಷನ್ ಇದೆ, ಬಂದ್ಬಿಡು ಅಂತ ಪೂಜಾನ ರೋಹಿಣಿ ಇನ್ವೈಟ್ ಮಾಡ್ತಾಳೆ. ನಿಮ್ಮನೆ ಫಂಕ್ಷನ್ ಅಂದಮೇಲೆ ಬರ್ದೇ ಎಲ್ಗೋಗ್ತೀನಿ, ಖಂಡಿತ ಬರ್ತೀನಿ ಅಂತ ಪೂಜಾ ಹೇಳ್ತಿರ್ತಾಳೆ. ಈ ಕಡೆ ಹೋಟೆಲ್ನಲ್ಲಿ ರವಿ ಇನ್ನು ಕೆಲಸನೇ ಮಾಡ್ತಿರ್ತಾನೆ. ರವಿ ಬಾಸ್ ಬಂದು, Ravi what are you doing, ಇನ್ನು ಏನು ಮಾಡ್ತಿದ್ದೀರಾ, ಇವತ್ತು ನಿಮ್ಮ ಆನಿವರ್ಸರಿ ಫಂಕ್ಷನ್ ಇದೆ, ಬೇಗ ಹೋಗ್ಬೇಕಲ್ವಾ ಅಂತಾಳೆ. ನೋ ಇಶ್ಯೂಸ್, ಫಂಕ್ಷನ್ ಎಲ್ಲ ಅರೇಂಜ್ಮೆಂಟು ನಮ್ಮ ಅಣ್ಣ ಮತ್ತೆ ನಮ್ಮ ಅತ್ತಿಗೆ ನೋಡ್ಕೋತಿದ್ದಾರೆ ಅಂತಾನೆ. ಓ, ನಿಮ್ಮದು ಜಾಯಿಂಟ್ ಫ್ಯಾಮಿಲಿ ಅಲ್ವಾ, ಇಂಥ ಟೈಮಲ್ಲೆಲ್ಲ ಫ್ಯಾಮಿಲಿ ಸಪೋರ್ಟ್ ಮಾಡ್ತಾರಲ್ವಾ ಅಂತಾರೆ. ಹೌದು ಅಂತಾನೆ ರವಿ. ಇನ್ನೊಬ್ಬ ಅಣ್ಣ ಇದ್ದಾನೆ, ಅವನು ಈ ಥರದ್ದೆಲ್ಲ ಕೆಲಸ ಮಾಡಲ್ಲ ಅಂತ ಹೇಳ್ತಿರುವಾಗ ಅಲ್ಲಿ ಕೆಲಸ ಮಾಡೋರು ಏನೋ ಚೆಲ್ಬಿಡ್ತಾರೆ. ರವಿ ಬಾಸ್ ಅಲ್ಲಿಗೆ ಹೋಗಿ ಬೈತಾಳೆ. ಇಡಿಯಟ್, ಈ ಥರನ ಮಾಡೋದು ಅಂತ ಬೈತಾರೆ. ಬೇಗ ಬೇಗ ಬರಬೇಕಾದ್ರೆ ಕೈ ಜಾರಿ ಬಿದ್ದೋಯ್ತು ಮೇಡಮ್ ಅಂತಾನೆ. ಬೇಗ ಕ್ಲೀನ್ ಮಾಡು ಅಂತ ಕೋಪ ಮಾಡ್ಕೊಂಡು ಬಂದ್ಬಿಡ್ತಾರೆ. ಈ ಥರ ಎಲ್ಲ ಬೇಜವಾಬ್ದಾರಿತನ ತೋರಿದ್ರೆ ನಮ್ಮ ರೆಸ್ಟೋರೆಂಟ್ ಬಗ್ಗೆ ಬ್ಯಾಡ್ ಒಪಿನಿಯನ್ ಬಂದ್ಬಿಡುತ್ತೆ. ಬಾಸ್ ಹಾಗನ್ನುವಾಗ ರವಿ ಹಾಗೆಲ್ಲ ಏನೂ ಇಲ್ಲ, ಈವೆಂಟ್ಸ್ ನಡೆದ್ಮೇಲಂತೂ ನಮ್ಮ ರೆಸ್ಟೋರೆಂಟ್ ಬಗ್ಗೆ ಜನರಿಗೆ ಇನ್ನೂ ಒಳ್ಳೆ ಒಪಿನಿಯನ್ ಬಂದಿದೆ ಅಂತಾನೆ ರವಿ. ಸರಿ ನೀವು ಬೇಗ ಮನೆಗೆ ಹೋಗಿ ಅಂತ ರವಿ ಹೇಳ್ಬೇಕಾದ್ರೆ ಇನ್ನೊಂದು ಆರ್ಡ್ರ್ ಇದೆ, ಆಮೇಲೆ ಹೋಗ್ತೀನಿ ಅಂತಾನೆ ರವಿ. ಸರಿ ಅಂತೇಳಿ ಫೋನಲ್ಲಿ ಮಾತಾಡ್ತಾ ಬಾಸ್ ಹೋಗ್ತಿರ್ಬೇಕಾದ್ರೆ ಕಾಲ್ ಜಾರಿ ಬಿದ್ದೋಗ್ತಾಳೆ. ರವಿ ಬಂದು ಏನಾಯಿತು ಅಂತ ಸಹಾಯ ಮಾಡ್ತಾನೆ ಎದ್ದೋಳಕ್ಕೆ. ಇಡಿಯಟ್, ಸರಿಯಾಗಿ ಕ್ಲೀನ್ ಮಾಡೋದಲ್ವಾ ಅಂತ ಬೈತಾನೆ ಆ ವ್ಯಕ್ತಿಗೆ. ರವಿ ನನಗೆ ಹೆಜ್ಜೆನೇ ಇಡೋಕ್ಕಾಗ್ತಿಲ್ಲ ಅಂತಾಳೆ ಬಾಸ್. ಆಗ ರವಿ ತಕ್ಷಣ ಹಾಸ್ಪಿಟ್ಲಿಗೆ ಹೋಗೋಣ ಬನ್ನಿ ಅಂತ ಎತ್ಕೊಂಡು ಹಾಸ್ಪಿಟ್ಲಿಗೆ ಕರ್ಕೊಂಡೋಗ್ಬೇಕಾದ್ರೆ ಶ್ರುತಿ ಆಟೋನ ನಿಲ್ಲಿಸಿ ಮತ್ತೆ ವಾಪಸ್ ಬರ್ತೀನಿ ಅಂತ ರವಿ ನೋಡೋಕೆ ಒಳಗೆ ಬರ್ತಾಳೆ. ರವಿ ಬಾಸ್ನ ಎತ್ಕೊಂಡಿರೋದು ನೋಡಿ ಶ್ರುತಿ ಕೋಪ ಮಾಡ್ಕೋತಾಳೆ. ರವಿ ಅವರು ಕೆಳಗೆ ಬಿದ್ದುಬಿಟ್ರು, ಎದೊಳಕ್ಕಾಗ್ತಿಲ್ಲ, ನಡೆಯೋಕ್ಕೂ ಆಗ್ತಿಲ್ಲ ಅಂತ ಹೇಳುವಾಗ ಶ್ರುತಿ ಅದನ್ನು ಕೇಳಿಸ್ಕೊಳ್ದೆ ಕೋಪ ಮಾಡ್ಕೊಂಡು ಅಲ್ಲಿಂದ ಓಡೋಗ್ತಾಳೆ. ಮತ್ತೆ ಆಟೋ ಹತ್ತಿ ರವಿಗೆ ಸಿಗದೇ ಇರೋ ಹಾಗೆ ಹೋಗ್ಬಿಡ್ತಾಳೆ. ರವಿ ಅವಳ ಹಿಂದೆ ಶ್ರುತಿ ಶ್ರುತಿ ಅಂತ ಕೂಗ್ತಾ ಓಡೋಗ್ತಾನೆ. ಶ್ರುತಿ ಹೋಗಿರೋದನ್ನ ನೋಡಿ ರವಿ ವಾಪಸ್ ಬಂದು ನಿಮ್ಮನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ ಅಂತಾನೆ.
ಶ್ರುತಿ ಅವರು ಬೇಜಾರು ಮಾಡ್ಕೊಂಡಿದ್ದಾರೆ. ಏನು ಬೇಡ, ನಾನು ನೋಡ್ಕೋತೀನಿ, ನೀವು ಹೋಗಿ ರವಿ ಅಂತಾರೆ ಬಾಸ್. ಶ್ರುತಿ ಅವರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ತುಂಬ ಕೋಪ ಬಂದಿರುತ್ತೆ. ನೀವು ಹೋಗಿ ಅಂತ ಹೇಳ್ತಾನೆ ಇರ್ತಾರೆ. ಇಲ್ಲ, ನಿಮಗೆ ತುಂಬ ನೋವಾಗಿದೆ, ಹಾಸ್ಪಿಟ್ಲಿಗೆ ಮೊದಲು ಕರ್ಕೊಂಡು ಹೋಗ್ತೀನಿ ಅಂತ ರವಿ ಅವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾನೆ. ಈ ಕಡೆ ಶ್ರುತಿ ಬೇಜಾರು ಮಾಡ್ಕೊಂಡು ಎಲ್ಲ ಹೊರಟೋಗ್ತಾಳೆ. ಈ ಕಡೆ ಮೀನಾ ರೆಡಿ ಆಗ್ತಿರ್ತಾಳೆ. ಸೂರ್ಯ ಬಂದು, ಏನು ಮೀನಾ, ಬರ್ತಾ ಬರ್ತಾ ನಮ್ಮ ವಯಸ್ಸೆಲ್ಲ ಜಾಸ್ತಿ ಆಗ್ತಿದೆ, ನಿನ್ನ ವಯಸ್ಸು ಮಾತ್ರ ಕಡಿಮೆ ಆಗ್ತಿದೆಯಲ್ಲ, ಅದು ಹೇಗೆ ಅಂತಾನೆ. ಏನು ಕಿಂಡಲ್ ಮಾಡ್ತಿದ್ದೀರಾ ಅಂತಾಳೆ ಮೀನಾ. ಇಲ್ಲ ಮೀನಾ, ನಿಜವಾಗ್ಲೂ ನೀನು ಇನ್ನೂ 4 ವರ್ಷ ಚಿಕ್ಕವಳಾಗಿ ಕಾಣ್ತಿದ್ಯಾ ಅಂತಾನೆ. ಸಾಕು ಸಾಕು, ಏನೋ ಈ ಥರ ಫಂಕ್ಷನ್ಗಳೆಲ್ಲ ಬಂದಾಗ ಇದ್ದಕ್ಕಿದ್ದಂಗೆ ನಿಮ್ಮ ಬುದ್ಧಿ ಬೇರೆ ಥರನೇ ಓಡ್ತಿರುತ್ತೆ ಅಂತಾಳೆ ಮೀನಾ. ಯಾವ ರೀತಿ ಅಂತಾನೆ ಸೂರ್ಯ. ಏನು ಕುಡಿಯೋದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ತಿದ್ದೀರಾ ಅಂತಾಳೆ. ಶುರು ಮಾಡ್ಕೊಂಡ್ಯಾ, ಏನೋ ಚೆನ್ನಾಗಿದೆಯಾ ಅಂತ ಹೊಗಳಿದೆ, ಅದಕ್ಕೆ ನೀನು ಈ ರೀತಿ ಎಲ್ಲ ಹೇಳೋದ ಅಂತಾನೆ ಸೂರ್ಯ. ಈ ಹೆಣ್ಮಕ್ಳನ್ನ ಹೊಗಳೋ ಬದಲು ಸುಮ್ಮನಿರೋದೇ ವಾಸಿ ಅನ್ಕೋತಿರ್ತಾನೆ. ನೀವು ಚೆನ್ನಾಗೇ ಕಾಣ್ತಿದ್ದೀರಾ ಅಂತಾಳೆ ಮೀನಾ. ನನಗಿಂತ ನೀನೇ ಚೆನ್ನಾಗಿದೀಯಾ ಮೀನಾ ಅಂತ ಸೂರ್ಯ ಹೊಗಳ್ತಾ ಇರ್ತಾನೆ. ಮೀನಾ ಸೀರೆ ಸರಿ ಮಾಡ್ಕೋತಿರ್ತಾಳೆ. ಏನಾಯಿತು ಅಂತಾನೆ. ನೆರಿಗೆ ಯಾಕೋ ಸರಿ ಬರಲಿಲ್ಲ ಅಂತಾಳೆ. ನಾನು ಸರಿ ಮಾಡ್ತೀನಿ ಅಂತ ಸೂರ್ಯ ಸರಿ ಮಾಡ್ತಿರ್ತಾನೆ. ಈ ಕಡೆ ರವಿ ಟೆನ್ಷನ್ ಮಾಡ್ಕೊಂಡು ಓಡಾಡ್ತಿರ್ತಾನೆ. ಟೈಮ್ ಬೇರೆ ಆಗ್ತಿದೆ, ಫೋನ್ ಬೇರೆ ತೆಗಿತಿಲ್ವಲ್ಲ ಅಂತ ಫೋನ್ ಟ್ರೈ ಮಾಡ್ತಾನೆ. ಫೋನು ಸ್ವಿಚ್ ಆಫ್ ಬರುತ್ತೆ. ಸ್ವಿಚ್ ಆಫ್ ಬೇರೆ ಮಾಡ್ಕೊಂಡಿದ್ದಾಳೆ, ನಾನು ಏನು ಮಾಡಲಿ ಅಂತ ರವಿ ಸಿಕ್ಕಾಪಟ್ಟೆ ಟೆನ್ಷನ್ ಮಾಡ್ಕೊಂಡಿರ್ತಾನೆ. ಈ ಕಡೆ ಮೀನಾ ಮಾವ ಬಂದರು ಅಂತಾಳೆ. ನೆರಿಗೆ ಸರಿ ಮಾಡ್ತಿದ್ದ ಸೂರ್ಯ ಎದೇಳ್ತಾನೆ. ಎಲ್ಲ ರೆಡಿಯಾದ್ರಾ ಅಂತ ಕೇಳ್ತಾರೆ ರಂಗನಾಥ್ ಅವರು. ಆಯ್ತಪ್ಪ, ಎಲ್ಲಿ ಸಕ್ಕರೆ ಯಾರೋ ಕಾಣ್ತಾನೆ ಇಲ್ಲ ಅಂತ ಸೂರ್ಯ ಹೇಳ್ತಾನೆ. ಪೇಂಟ್ ಹೊಡ್ಸ್ಕೊತಿದ್ದಾರೆ ಅಂತಾರೆ ರಂಗನಾಥ್ ಅವರು. ಏನು, ನಮ್ಮ ಮನೆಗೆ ಪೇಂಟ್ ಹೊಡೆದಿರೋದನ್ನ ನೋಡಿದ್ದೀನಿ, ಏನು ಸಕ್ಕರೆ ಪೇಂಟ್ ಹೊಡ್ಸ್ಕೊತಿದ್ದಾರಾ ಅಂತಾನೆ ಸೂರ್ಯ. ಏನ್ರಿ ನಿಮ್ಗೆ ಅಷ್ಟು ಅರ್ಥ ಆಗಲ್ವಾ, ಮೇಕಪ್ ಮಾಡಿಸ್ಕೋತಿದ್ದಾರೆ ಅತ್ತೆ ಅಂತಾಳೆ ಮೀನಾ. ಓ, ಆ ಪೇಂಟ್ ಹೊಡ್ಸ್ಕೊತಿದ್ದಾರಾ, ಫಂಕ್ಷನ್ ಅಂದರೆ ಸಾಕು ಈ ಪಾರ್ಲರ್ ಅಮ್ಮ ಕೈಯಲ್ಲಿ ಬ್ರಷ್ ಇಟ್ಕೊಂಡ್ಬಿಡ್ತಾರೆ. ಸೂರ್ಯ ಹಾಗನ್ನುವಾಗ ಅದಿಲ್ದೇನೆ ಅವ್ರು ಯಾರು ಹೊರ್ಗಡೆನೇ ಬರಲ್ಲ ಅಂತಾರೆ ರಂಗನಾಥ್ ಅವರು. ಇವ್ರು ಪೇಂಟ್ ಹೊಡ್ಸ್ಕೊಳಕ್ ನಿಂತ್ಕೊಂಡ್ರೆ ಆಚೆಗೆ ಬರೋದೇ ಇಲ್ಲ ಅಂತಾನೆ ಸೂರ್ಯ. ಇವತ್ತು ಫಂಕ್ಷನ್ನು ಅಂತ ಪೇಂಟ್ ಹೊಡ್ಸ್ಕೊತಾ ನಿಂತ್ಕೊಂಡ್ರೆ ಇವ್ರು ಬರೋದೇ ನಾಳೆಗೆ ಅಂತಾರೆ ರಂಗನಾಥ್ ಅವರು. ನಾವು ನೋಡಪ್ಪ ಗಂಡಸರು ಎಷ್ಟು ಬೇಗ ರೆಡಿ ಆಗ್ತೀವಿ, ಆದರೆ ಈ ಹೆಣ್ಮಕ್ಳು ಮಾತ್ರ ಬೇಗ ಬರೋದೇ ಇಲ್ಲ ಅಂತಿರ್ತಾನೆ ಸೂರ್ಯ. ಓಹೋ ಅಂತಿರ್ತಾಳೆ ಮೀನಾ. ಆಗ ರಂಗನಾಥ್ ಅವರು, ನಾನು ಹೇಳಿದ್ನ ತಪ್ಪಾಗಿ ತಿಳ್ಕೊಬೇಡಮ್ಮ ಅಂತಾರೆ. ಹಾಗಲ್ಲ ಅಮ್ಮವ, ಹೆಂಡ್ತಿ ಚೆನ್ನಾಗಿ ರೆಡಿಯಾಗಿದ್ದಾಳೆ ಅಂದರೆ ಗಂಡನಿಗೆ ಅಲ್ವಾ ಒಳ್ಳೆ ಹೆಸರು ಬರೋದು, ಅವ್ರ ಹೆಂಡ್ತಿ ನೋಡು ಎಷ್ಟು ಚೆನ್ನಾಗಿದ್ದಾರೆ ಅಂತ ಎಲ್ಲರೂ ಹೇಳ್ತಿರ್ತಾರೆ ಅಂತಾಳೆ ಮೀನಾ. ಅಪ್ಪ ಸಕ್ಕರೆನ ಹೊಗಳಿದ್ರೆ ನಿನ್ಗೇನಾದ್ರು ಅನ್ನಿಸ್ತಿದೆಯೇನಪ್ಪ ಅಂತಾನೆ ಸೂರ್ಯ. ಏ ಅನ್ಸೋದಿರ್ಲಿ, ಎಲ್ಲರೂ ನಡೀರೋ ಬೇಗ ಹೋಗೋಣ ಅಂತಿರ್ತಾರೆ ರಂಗನಾಥ್ ಅವರು. ಈ ಕಡೆ ರೋಹಿಣಿ ಶಾಂತಿಗೆ ಲಿಪ್ಟಿಕ್ ಹಾಕ್ತಿರ್ತಾಳೆ. ಅವಳನ್ನ ಚೆನ್ನಾಗಿ ಹೊಗಳುತ್ತಾ ಇರ್ತಾಳೆ. ತುಂಬ ನ್ಯಾಚುರಲ್ ಆಗಿದ್ದೀರಿ ಅತ್ತೆ ಅಂತ ಹೇಳ್ತಿರ್ತಾಳೆ. ಚಿಕ್ಕ ವಯಸ್ಸಲ್ಲಿ ನಾನು ತುಂಬ ಚೆನ್ನಾಗಿದ್ದೀನಿ ಅಂತ ಎಲ್ಲರೂ ಹೊಗಳುತ್ತಿದ್ರು ಅಂತಿರ್ತಾಳೆ ಶಾಂತಿ. ಯಾರು ಚಿಕ್ಕ ವಯಸ್ಸಲ್ಲಮ್ಮ ಅಂತಾನೆ ಮನೋಜ.
ಏ ನನ್ನ ಚಿಕ್ಕ ವಯಸ್ಸಲ್ಲಿ ಕಣೋ ಅಂತಾಳೆ ಶಾಂತಿ. ಈ ಕಡೆ ರಂಗನಾಥ್ ಅವರು ಶಾಂತಿ ಟೈಮ್ ಆಗ್ತಿದೆ ಬನ್ನಿ ಎಲ್ರೂ ಅಂತಿರ್ತಾರೆ. ಇವ್ರು ಬೇರೆ ರೆಡಿ ಆಗೋಕ್ಕೆ ಬಿಡಲ್ಲ ಅಂತ ಶಾಂತಿ ಅನ್ಕೋತಿರ್ತಾಳೆ. ಎಲ್ಲ ಆಯ್ತಾ ಅಂತ ಕೇಳ್ತಾರೆ. ಹಾಂ ರೆಡಿ ಆದ್ವಿ ಅಂತಾಳೆ ಶಾಂತಿ. ಓ ಪಟ್ಟಿ ಗಿಟ್ಟಿ ಎಲ್ಲ ಕಟ್ಟಾಯ್ತಾ ಅಂತಾನೆ ಸೂರ್ಯ. ಲೇ ಸುಮ್ಮನಿರೋ ಅಂತಾರೆ ರಂಗನಾಥ್ ಅವರು. ಎಲ್ಲಿ ಇವರಿಬ್ರು ಬರಲೇ ಇಲ್ಲ ಅಂತಾರೆ. ಹೌದಲ್ವಾ, ಈ ರವಿ ಶ್ರುತಿ ಇನ್ನೂ ರೆಡಿಯಾಗಿಲ್ವಾ ಅಂತ ಶಾಂತಿ ರೇ ರವಿ ರವಿ ಅಂತ ಕರೆಯೋಕೆ ಹೋಗ್ತಾಳೆ. ರವಿ ಆಚೆಗೆ ಬರ್ತಾನೆ. ರವಿ ಇನ್ನೂ ರೆಡಿಯಾಗಿಲ್ವೇನೋ ಅಂತಾಳೆ ಶಾಂತಿ. ಚೆನ್ನಾಗಿ ರೆಡಿಯಾಗಿ ಸರ್ಪ್ರೈಸ್ ಕೊಡಬೇಕು ಅಂತ ಸೋಂಪಾಪುಡಿ ಇನ್ನೂ ರೆಡಿ ಆಗ್ತಾನೆ ಇರಬೇಕು ಅಂತಾನೆ ಸೂರ್ಯ. ರವಿ ಶ್ರುತಿ ಇನ್ನೂ ರೆಡಿಯಾಗಿಲ್ವಾ ಅಂತಾಳೆ ಮೀನಾ. ರವಿ ಅವಳು ಡಬ್ಬಿಂಗ್ಗೆ ಅಂತ ಹೋಗಿದ್ದಾಳೆ, ಹಾಗೇನೆ ಫಂಕ್ಷನ್ ಹಾಲಿಗೆ ಬಂದ್ಬಿಡ್ತಾಳೆ ಅಂತಾನೆ. ಏಯ್ ಮ್ಯಾರೇಜ್ ಆನಿವರ್ಸರಿ ಇರೋದು ನಿಮ್ಮಿಬ್ರಿಗಲ್ವಾ, ಅವಳೇ ಇಲ್ಲ ಅಂದರೆ ಹೇಗೆ ಅಂತಾಳೆ ಶಾಂತಿ. ಈಗ ಡಬ್ಬಿಂಗ್ ಹೋಗಿದ್ದಾಳೆ ಅಂತಿದೆಯಲ್ಲೋ ಅಂತಾಳೆ. ಅರ್ಜೆಂಟ್ ಕೆಲಸ ಅಂತ ಓದ್ಲಮ್ಮ ಅಂತಾನೆ ರವಿ. ಫಂಕ್ಷನ್ನು ಅಂತ ರಜಾಕಿಲ್ವೇನಪ್ಪ, ಮತ್ತೆ ಕೆಲ್ಸಕ್ಕೇನಕ್ಕೆ ಹೋದ್ಲು ಅಂತಾರೆ ರಂಗನಾಥ್ ಅವರು. ದಿಢೀರಂತ ಕೆಲಸ ಬಂತಪ್ಪ, ಸ್ಟ್ರೈಟಾಗಿ ಫಂಕ್ಷನ್ ಹಾಲ್ಗೆ ಬಂದ್ಬಿಡ್ತಾಳೆ ಅಂತಾನೆ ರವಿ. ಲೇ ನಾನೇ ಬಿಸ್ನೆಸ್ ಮ್ಯಾನು, ಕೆಲಸ ಬಿಟ್ಟು ಫಂಕ್ಷನ್ಗೆ ರೆಡಿಯಾಗಿದ್ದೀನಿ, ನೀವೇಂದ್ರು ನಿಮ್ಮದೇ ಫಂಕ್ಷನ್ ಇಟ್ಕೊಂಡು ಕೆಲಸ ಕೆಲಸ ಅಂತ ಓಡಾಡ್ತಿದ್ದಾರೆ ಅಂತಾನೆ ಮನೋಜ. ಆಗ ಸೂರ್ಯ ಇವನೊಬ್ಬ ಮಾತು ಮಾತ್ಗೂ ಬಿಸ್ನೆಸ್ ಮ್ಯಾನ್ ಬಿಸ್ನೆಸ್ ಮ್ಯಾನ್ ಅಂತ ಹೇಳ್ತಾನೆ ಇರ್ತಾನೆ ಅಂತಾನೆ. ಲೇ ನಿಮ್ಮಿಬ್ರದ್ದೇ ಫಂಕ್ಷನು, ನೀವೇ ಇಲ್ಲ ಅಂದರೆ ಹೇಗೋ ಅಂತಾರೆ ರಂಗನಾಥ್ ಅವರು. ನೀವೆಲ್ಲ ಹೋಗಿರಿಯಪ್ಪ, ನಾವು ಬಂದ್ಬಿಡ್ತೀವಿ ಅಂತಾನೆ ರವಿ. ಇವನು ಹೆಂಡ್ತಿ ಹೇಳಿದ ಮಾತೇ ಕೇಳಲ್ಲ, ಎಲ್ಲ ಅವಳು ಹೇಳಿದ್ದೇ ಆಗಬೇಕು. ಬರ್ತಾ ಬರ್ತಾ ಎಲ್ಲರೂ ಒಂದೇ ಥರ ಆಗ್ತಿದ್ದಾರೆ ಈ ಮನೇಲಿ ಅಂತ ಶಾಂತಿ ಬೈತಿರ್ತಾಳೆ. ಫಂಕ್ಷನ್ ಹಾಲ್ಗೆ ಬರ್ತೀವಿ ಅಂತ ಹೇಳ್ತಿದಾರಲ್ಲ, ನೀನು ಸುಮ್ಮನೆ ಬಾ ಶಾಂತಿ ಅಂತ ರಂಗನಾಥ್ ಅವರು ಹೇಳ್ತಾರೆ. ಈ ಕಡೆ ಸೂರ್ಯ ಮೀನಾಗೆ ಡೌಟ್ ಬಂದು ರವಿ ಏನು ಸಮಸ್ಯೆ, ಶ್ರುತಿ ಎಲ್ಲಿ ಅಂತ ಕೇಳ್ತಾನೆ ಸೂರ್ಯ. ಅದೇ ಡಬ್ಬಿಂಗ್ಗೆ ಅಂತ ಹೋಗಿದ್ದಾಳೆ ಅಂತಾನೆ ರವಿ. ನಿನಗೆ ಸುಳ್ಳು ಹೇಳೋಕ್ಕೂ ಬರಲ್ಲ ರವಿ, ಏನಾಯ್ತು ಅಂತ ಹೇಳಿ ಅಂತಾಳೆ ಮೀನಾ. ಸೂರ್ಯ ನೀನು ನನ್ನ ತಮ್ಮ ಕಣೋ, ನಾನು ನಿನ್ನ ಅಣ್ಣ, ನಿನ್ನ ಮುಖ ನೋಡಿದಾಗಲೇ ಗೊತ್ತಾಗುತ್ತೆ ನನಗೆ ಏನೋ ಚಿಂತೆಯಲ್ಲಿದೆಯಾ ಅಂತ. ಎಲ್ಲೋ ಸೋಂಪಾಪುಡಿ ಅಂತಾನೆ ಸೂರ್ಯ. ಏನು ಸಮಸ್ಯೆ ಆಗಿದೆ ಹೇಳು ಅಂತಾನೆ. ಫೋನು ತೆಗಿತಿಲ್ಲ ಕಣೋ, ಫೋನು ಸ್ವಿಚ್ ಆಫ್ ಬರ್ತಿದೆ ಅಂತಾನೆ ರವಿ. ಏನಾದರೂ ಜಗಳ ಮಾಡ್ಕೊಂಡ್ರ ಅಂತ ಸೂರ್ಯ ಮೀನಾ ಕೇಳ್ತಾರೆ. ರವಿ ಹೋಟೆಲ್ನಲ್ಲಿ ಏನೇನು ನಡೀತು ಎಲ್ಲಾನು ಹೇಳ್ತಾನೆ. ಇದನ್ನೇನೋ ನೀವಿಬ್ರು ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡಿರೋದು, ಎಲ್ಲಾದ್ರೂ ಸೋಂಪಾಪುಡಿ ಅಂತಾನೆ. ಶ್ರುತಿ ಏನೋ ತಪ್ಪು ತಿಳ್ಕೊಂಡಿದ್ದಾಳೆ ಅಂತ ಮೀನಾ ಹೇಳ್ತಾಳೆ. ಇದ್ರಲ್ಲಿ ತಪ್ಪಾಗಿ ತಿಳ್ಕೊಳ್ಳೋದೇನು ಬಂತು, ಸೋಂಪಾಪುಡಿ ಲವ್ ಮಾಡಿ ತಾನೇ ಮದುವೆ ಆಗಿದ್ದು, ರವಿನ ಅರ್ಥ ಮಾಡ್ಕೋಬೇಕಿತ್ತು ಅಂತಾನೆ ಸೂರ್ಯ. ಎಲ್ರಿಗೂ ಕೇಳಿಸುತ್ತೆ, ಸ್ವಲ್ಪ ಮೆಲ್ಲಗೆ ಮಾತಾಡಿ ಅಂತಾಳೆ ಮೀನಾ. ಲೇ ನಂಗೆ ಭಯ ಆಗ್ತಿದೆ ಕಣೋ, ಫಂಕ್ಷನ್ಗೆ ಬನ್ನಿ ಅಂತ ಎಲ್ರನ್ನೂ ಕರೆದ್ಬಿಟ್ಟಿದ್ದೀನಿ, ಶ್ರುತಿ ಬರ್ದೆ ನಾನು ಒಬ್ಬನೇ ಹೋದರೆ ಇನ್ಸಲ್ಟ್ ಆಗಲ್ವೇನೋ ಅಂತಾನೆ ರವಿ. ಅವ್ರ ಅಪ್ಪ ಅಮ್ಮ ಬೇರೆ ಬರ್ತಾರೆ, ಅವ್ರು ಕೇಳಿದ್ರೆ ನಾನೇನು ಹೇಳಲಿ ಅಂತಾನೆ ರವಿ. ನೀನೇನು ಭಯ ಪಡಬೇಡ, ಎಲ್ಲನೂ ಸರಿ ಮಾಡೋಣ ಸುಮ್ಮನಿರು ಅಂತಾನೆ ಸೂರ್ಯ. ಶ್ರುತಿ ಫೋನ್ನಾದರೂ ತೆಗೆದಿದ್ರೆ ನಾನಾದರೂ ಮಾತಾಡಿ ಕನ್ವಿನ್ಸ್ ಮಾಡ್ತಿದ್ದೆ, ಈಗ ಎಲ್ಲಿ ಅಂತ ಹುಡ್ಕೋದು ಅಂತಾಳೆ ಮೀನಾ. ಆಗ ಸೂರ್ಯ, ಏ ರವಿ ನೀನು ಹೋಗಿರು ಫಂಕ್ಷನ್ ಹಾಲ್ಗೆ, ಸಿಚುವೇಶನ್ನ ಮೇಂಟೈನ್ ಮಾಡು ಅಂತಾನೆ.
ನನಗೆ ಭಯ ಆಗ್ತಿದೆ ಕಣೋ, ಶ್ರುತಿ ಇಲ್ಲದೆ ನಾನೊಬ್ಬನೇ ಹೇಗೆ ಹೋಗಲಿ ಅಂತಾನೆ. ನೀನು ಹೋಗಿರು, ಸೋಂಪಾಪುಡಿನ ನಾವು ರೆಡಿ ಮಾಡಿಸ್ಕೊಂಡು ಕರ್ಕೊಂಡು ಬರ್ತೀವಿ ಅಂತಾನೆ ಸೂರ್ಯ. ಅವಳು ಬರಲಿಲ್ಲ ಅಂದರೆ ನನ್ನ ಮರ್ಯಾದೆ ಹೋಗುತ್ತೆ ಅಂತಾನೆ ರವಿ. ಏ ನೀನೇನು ತಲೆ ಕೆಡ್ಸ್ಕೋಬೇಡ ಕಣೋ, ನಾವು ಕರ್ಕೊಂಡು ಬಂದೇ ಬರ್ತೀವಿ ಅಂತಾನೆ ಸೂರ್ಯ. ನಾವೆಲ್ಲಿದ್ರು ಹುಡ್ಕೊಂಡು ಕರ್ಕೊಂಡು ಬರ್ತೀವಿ ಅಂತಾಳೆ ಮೀನಾ. ಆಗ ಸೂರ್ಯ, ಏಯ್ ಸೋಂಪಾಪುಡಿ ಎಲ್ಲೂ ಕಾಣ್ತಿಲ್ಲ ಅಂತ ಯಾರಿಗೂ ಗೊತ್ತಾಗಬಾರ್ದು ಅಂತ ಹೇಳ್ತಾನೆ. ಏನ್ರಿ ಶ್ರುತಿನ ಎಲ್ಲೆಲ್ಲಿ ಅಂತ ಹುಡ್ಕೋದು ಅಂತ ಮೀನಾ ಕೇಳ್ತಿರ್ತಾಳೆ. ಮೊದಲು ಅವಳು ಕೆಲಸ ಮಾಡ್ತಿದ್ಲಲ್ಲ, ಅಲ್ಲಿಗೆ ಹೋಗಿ ನೋಡೋಣ ಬಾ ಅಂತೇಳಿ ಸೂರ್ಯ ಮೀನಾ ಮನೆಯಿಂದ ಹೊರಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.